Hi hello friends, welcome to Vaishnavi Kitchen Vlogs. Friends, ನಾನಿವತ್ತು ನಿಮಗೆ ಇಂಟ್ರೆಸ್ಟಿಂಗ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ನೋಡ್ಕೊಂಬರೋಣ. ಕರ್ನಾಟಕ ಸಂಭ್ರಮ ಬೃಹತ್ ಗ್ರಾಹಕರ ಮೇಳ ಇದು ಎಲ್ಲಿ ನಡೀತಾ ಇದೆ ಅಂತ ಹೇಳಿದರೆ ಹುಬ್ಬಳ್ಳಿಯಲ್ಲಿರೋ ಗ್ಲಾಸ್ ಹೌಸ್ ಇಂದಿರಾ ಗಾಜಿನ ಮನೆಯಲ್ಲಿ ಮಾಡಿದ್ದಾರೆ. ಇದರ ಎಂಟ್ರಿ ಫೀಸ್ ಬಂದ್ಬಿಟ್ಟು ಒಬ್ಬರಿಗೆ ಐವತ್ತು ರೂಪಾಯಿ. ಇದು ಫಸ್ಟಿಗೆ ಎಂಟ್ರೆನ್ಸ್ ಗೇಟಿಂದ ಹೋಗುವಾಗ ಗ್ಲಾಸ್ ಹೌಸಿಂದ ತಗೊಳ್ತಾರೆ ಒಬ್ಬರಿಗೆ ಟ್ವೆಂಟಿ ರುಪೀಸು. ಮತ್ತೆ ಒಳಗಡೆ ಹೋದರೆ ಈ ಎಕ್ಸಿಬಿಷನ್ದು ಎಂಟ್ರಿ ಫೀಸ್ ಇರುತ್ತೆ, ಅದು ಒಬ್ಬರಿಗೆ ಐವತ್ತು ರೂಪಾಯಿ. ಐದು ವರ್ಷದ ಮಕ್ಕಳವರೆಗೂ ಫೀಸ್ ಇರೋದಿಲ್ಲ. ಐದು ವರ್ಷದ ಮೇಲ್ಗಡೆ ಇದ್ದರೆ ಅವರಿಗೆ ಫೀಸ್ ಇರುತ್ತೆ ಹಾಫ್. ಬನ್ನಿ ಆಗಿದ್ರೆ ನೋಡ್ಕೊಂಬರೋಣ. ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಏಜ್ಡ್ ಏನಂದರೆ ಪರ್ಸನ್ಸ್ ಎಲ್ಲನೂ ಬಂದು ಆರಾಮಾಗಿ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಹೋಗುವಂತಹ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಈ ವೀಕೆಂಡಿಗೆಲ್ಲ ಬಂದುಬಿಟ್ರೆ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು, ಎಂಜಾಯ್ಮೆಂಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಬನ್ನಿ ಆಗಿದ್ರೆ ಲೇಟ್ ಮಾಡಬೇಡ್ರಿ. ಇದು ಇರೋದು ಒಂದು ತಿಂಗಳಿರುತ್ತೆ. ಇವಾಗ ಸ್ಟಾರ್ಟ್ ಆಗಿದೆ, ನೆಕ್ಸ್ಟು ಜುಲೈ ಟ್ವೆಂಟಿವರೆಗೂ ಇದು ಇರುತ್ತೆ. ಅಲ್ಲಿವರೆಗೂ ಯಾರೆಲ್ಲ ನೋಡಿಲ್ಲ ಹೋಗಿ ಒಂದ್ಸರಿ ನೋಡಿಕೊಂಡು ಎಂಜಾಯ್ಮೆಂಟ್ ಮಾಡಿಕೊಂಡು ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಮಕ್ಕಳಿಗೆ ಸ್ಟಾರ್ಟಿಂಗೇ ಮಕ್ಕಳಿಗೆಲ್ಲ ಆಡೋಕ್ಕೆ ಈ ಥರ ಎಲ್ಲ ವೆರೈಟಿ ವೆರೈಟಿ ಈ ಇನ್ ಗೇಮ್ಸ್ಗಳನ್ನು ಇಟ್ಟಿದ್ದಾರೆ. ನೋಡಿ, ಬೋಟಿಂಗ್ ಆಗಿರ್ಬೋದು ಮತ್ತು ಕಾರ್ ಆಗಿರ್ಬೋದು. ಈ ಥರ ನೋಡಿ ಸ್ಟಾರ್ಟಿಂಗ್ ಈ ಥರ ಹಾರ್ಸ್, ದೈತ್ಯಾಕಾರದಲ್ಲಿ ಹಾರ್ಸು ಮತ್ತು ಲಯನ್ಸು. ಮಕ್ಕಳಿಗೆ ಇಲ್ಲಿ ಕರ್ಕೊಂಡು ಬಂದರೆ ತುಂಬ ಎಂಜಾಯ್ಮೆಂಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಚಂದ್ರಯಾನ ತ್ರೀ ನೋಡೋಕ್ಕೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಕೂಡ ಮೂಮೆಂಟ್ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ, ರಿಯಲ್ಲಾಗಿ ನೋಡ್ದಂಗೆ ಅನಿಸುತ್ತೆ. ನೆಕ್ಸ್ಟು ನಾವು ಇಲ್ಲಿ ಸಾಯಂಕಾಲ ಟೈಮಿಗೆ ಬಂದಿದ್ವಿ. ನೀವು ಕೂಡ ನೋಡಿ ಇಲ್ಲಿ ಮೂಮೆಂಟ್ ಆಗ್ತಾ ಇದೆ ಚಂದ್ರಯಾನ ತ್ರೀ. ಇಲ್ಲೇನೆ ನೋಡ್ಬೋದು ನಾವು, ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಇಂಟ್ರೆಸ್ಟಿಂಗ್ ರೆಸಿಪೀಸ್ ವಿಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನೋಡಿ ಒಳಗಡೆ ಹೋಗೋಣ ಬನ್ನಿ. ಆವಾಗಲೇ ಹೇಳಿದ್ನಲ್ವ, ಎಂಟ್ರಿ ಫೀಸು ಒಬ್ಬರಿಗೆ ಐವತ್ತು ರೂಪಾಯಿ ಇರುತ್ತೆ. ನೋಡಿ ಇಲ್ಲಿ ಸ್ವಾಗತ ಸುಸ್ವಾಗತ ಅಂತ ಬರೆದಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ವಾವ್, ಸೂಪರ್ ಆಗಿದೆ ನೋಡಿ ಫ್ರೆಂಡ್ಸ್, ಕಲರ್ಫುಲ್ಲಾಗಿ. ಇಲ್ಲಿ ನೋಡಿ ಎಲಿಫೆಂಟ್ಸ್ ಅಂದರೆ ಆನೆಗಳನ್ನು ಮಾಡಿದ್ದಾರೆ. ಇದೇನಪ್ಪ ಅಂತ ಹೇಳಿದರೆ ಇದು ಕೇರಳದ ಒಂದು ಫೇಮಸ್ ಆಗಿರುವಂಥ ಕಲ್ಚರಲ್ ಅಂತಲೇ ಹೇಳ್ಬೋದು. ನಮ್ಮ ಏನಂದರೆ ಕರ್ನಾಟಕದಲ್ಲಿ ಹಲವಾರು ಈ ಮೈಸೂರು ಆಗಿರ್ಬೋದು, ಮೈಸೂರಲ್ಲಿ ಜಂಬೂ ಸವಾರಿ ಈ ಥರ ಮಾಡ್ತಾರಲ್ಲ, ಆ ಥರ ಕೇರಳದಲ್ಲಿ ಇದು ಒಂದು ಕಲ್ಚರಲ್ ಅಂತಲೇ ಹೇಳ್ಬೋದು. ದೀಪಾವಳಿ ಆಗಿರ್ಬೋದು ಅಥವಾ ನವರಾತ್ರಿ ಆಗಿರ್ಬೋದು, ಆ ಟೈಮಲ್ಲಿ ಇದನ್ನು ಮಾಡ್ತಾರಂತೆ. ನೋಡಿ ನೋಡಿ ಈ ಥರ ಹೊರಗಡೆ ಸಿನ್ರಿ ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ಇಲ್ಲಿ ಸ್ನೋ ಅಲ್ಲಿರುವಂತಹ ಪ್ರಾಣಿಗಳನ್ನು ನಾವು ನೋಡ್ಬೋದು. ನಿಜವಾಗ್ಲೂ ರಿಯಲ್ ಆಗೇ ಇದಾವೆ ಏನೋ ಅಂತ ಅನ್ಬೋದು, ಅಷ್ಟೊಂದು ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಲಯನ್ ಆಗಿರ್ಬೋದು, ಸ್ನೋದಲ್ಲಿ ಸ್ನೋನಲ್ಲಿರುವಂತಹ ಪ್ರಾಣಿಗಳು ಈ ಥರ. ಇದು ಪಾಂಡ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಫಾಕ್ಸ್ ಆಗಿರ್ಬೋದು, ಕಾಂಗ್ರೂ ಆಗಿರ್ಬೋದು. ಸ್ನೋ ಅಲ್ಲಿ ಯಾವ ಥರ ಎಲ್ಲ ಪ್ರಾಣಿಗಳು ಇರ್ತವೆ, ಫಾಕ್ಸ್ ಮೇ ಬಿ ಇದು, ಅದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಸ್ನೋ ಮ್ಯಾನ್, ಮಕ್ಕಳಿಗೆ ಈ ಥರ ಎಲ್ಲ ನೋಡಿದರೆ ತುಂಬ ಇಂಟ್ರೆಸ್ಟಿಂಗ್, ಅವರಿಗೆ ಖುಷಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಮತ್ತು ಇಲ್ಲಿ ರೋಬೋಟಿಕ್ ಅನಿಮಲ್ಸ್ ನೋಡಿ, ಅವತಾರ್ ಅವತಾರಲ್ಲಿರುವಂತಹ ಒಂದು ಸ್ವಲ್ಪ ಇವು ರೋಬೋಟಿಕ್ ಪಿಕ್ಚರ್ಸ್ ನೋಡಿ. ಯಪ್ಪ, ಎಷ್ಟು ಭಯಾನಕವಾಗಿದೆ, ಎಷ್ಟು ದೈತ್ಯಾಕಾರವಾಗಿ. ಮಕ್ಕಳಿಗೆ ಈ ಥರ ಎಲ್ಲ ಟಿ ವಿಯಲ್ಲಿ ಅಥವಾ ಫೋನಲ್ಲೆಲ್ಲ ನೋಡಿರ್ತಾರೆ, ರಿಯಲ್ ಆಗಿ ಅವರಿಗೆ ತೋರಿಸಿದ್ರೆ ಏನೋ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫ್ರೆಂಡ್ಸ್, ಇದು ಇಂದಿರಾ ಗ್ಲಾಸಸಲ್ಲಿ ನಡೀತಾ ಇರೋದು. ಯಾರೆಲ್ಲ ನೋಡಿಲ್ಲ ಒಂದ್ಸಲಿ ಬನ್ನಿ, ಒಂದು ತಿಂಗಳಿರುತ್ತೆ ಇದು. ಹುಬ್ಬಳ್ಳಿ ಧಾರವಾಡ ನಿಯರೆಸ್ಟ್ ಯಾರೆಲ್ಲ ಇದ್ದೀರಾ ಬಂದು ಒಂದ್ಸರಿ ವಿಸಿಟ್ ಮಾಡ್ಕೊಂಡು ಹೋಗಿ. ನೋಡಿ, ಇದೊಂದು ಹೆಂಗಿದೆ ಅಪ್ಪ, ಮತ್ತು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೀವು ಕೂಡ ನೋಡ್ಕೊಂಡು ಬನ್ನಿ. ಯಾರೆಲ್ಲ ನೋಡಿಲ್ಲ ಅಥವಾ ಇಲ್ಲಿ ಬರೋಕ್ಕಾಗೋದಿಲ್ವೋ ಅವರು ಕೂಡ ಇಲ್ಲಿ ನೋಡ್ಬೋದು. ನೋಡಿ, ವೆರೈಟಿ ವೆರೈಟಿ ಆಗಿರುವಂತಹ ಪ್ರಾಣಿಗಳು ಅಥವಾ ಅವತಾರ್, ಒಂದು ಏನಂದರೆ ಅವತಾರಲ್ಲಿರುವಂತಹ ಒಂದು ಪರ್ಸನ್ಸ್ ಆಗಿರ್ಬೋದು. ಮತ್ತು ಇಲ್ಲಿ ಪೆಂಗ್ವಿನನ್ನು ಇಟ್ಟಿದ್ದಾರೆ ನೋಡಿ, ಇಲ್ಲಿ ರಿಯಲ್ ಆಗಿ ನಿಂತ್ಕೊಂಡಿದ್ದಾವೇನೋ ಅಂತ ಅನಿಸುತ್ತೆ. ಇಲ್ಲಿ ಫೋಟೋಶೂಟ್ ಅಂತೂ ಸೂಪರಾಗಿ ಬರುತ್ತೆ. ಮಕ್ಕಳಿಗೆ ಇಲ್ಲೆಲ್ಲ ನಿಂತ್ಕೊಂಡು ಫೋಟೋಸ್ ತೆಗೆಸಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇಲ್ಲೊಂದು ಸ್ನೋ ಮ್ಯಾನ್ ಇದೆ. ಇಲ್ಲಿ ನೋಡಿ, ಈ ಥರ ಎಲ್ಲ ಸಿನ್ರಿ ಮಾಡಿದ್ದಾರೆ. ಇಲ್ಲಿ ಅದು ಒಂಥರ ತ್ರೀ ಡಿ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ನಿಂತ್ಕೊಂಡು ಫೋಟೋ ತೆಗ್ಸಿದ್ರೆ ರಿಯಲ್ ಆಗಿ ಅಲ್ಲೇ ಹೋಗಿ ನಿಂತ್ಕೊಂಡಿದ್ದೀವೇನೋ ಅನಿಸ್ಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ ಫೋಟೋಸ್ ಎಲ್ಲ.
ನೋಡಿ, ಇಲ್ಲಿ ದೊಡ್ಡದಾಗಿರುವಂತಹ ಪಾಂಡ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಖುಷಿಯಾದ್ಲು ಈ ಪಾಂಡ ನೋಡಿ. ಅವರೆಲ್ಲ ಮೊಬೈಲಲ್ಲೆಲ್ಲ ನೋಡಿರ್ತಾರೆ, ಅದರಲ್ಲಿ ಮೂಮೆಂಟ್ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ, ಇದು ಒಂದು ಪ್ರಾಣಿ ಮೂಮೆಂಟ್ ಆಗ್ತಾ ಇರೋದು ಅವ್ರಿಗೆ ರಿಯಲ್ ಏನೋ ರಿಯಲ್ಲೇ ನಿಂತ್ಕೊಂಡಿದೆ ಏನೋ ಅಂತ ಅನಿಸುತ್ತೆ ನೋಡಿ. ಇದಷ್ಟೇ ಅಲ್ಲ ಫ್ರೆಂಡ್ಸ್, ಈ ಏನಂದರೆ ಇದಷ್ಟೇ ನೋಡೋಕ್ಕೆ ಇಲ್ಲ ಇಲ್ಲಿ. ಇಲ್ಲಿ ನಾವು ಶಾಪಿಂಗ್ ಕೂಡ ಮಾಡ್ಬೋದು. ಏನೇನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡಿ, ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಕಿಚನ್ ಐಟಮ್ಸ್, ಕಿಚನ್ನಲ್ಲಿರುವಂತಹ ಎಲ್ಲ ತರಹದ ಒಂದು ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ. ಅವನ್ನು ಕೂಡ ನೋಡ್ಬೋದು. ಚೆನ್ನಾಗಿತ್ತು, ನಾನು ನೋಡಿದೆ. ಒಂದು ಸ್ವಲ್ಪ ಐಟಮ್ಸನ್ನು ಕೂಡ ನಾನು ಪರ್ಚೇಸ್ ಮಾಡಿದೆ. ಮತ್ತು ಇಲ್ಲಿ ಟಾಪ್ಸ್ ತುಂಬ ಕಡಿಮೆ ಬೆಲೆಗೆ ಐದುನೂರು ರೂಪಾಯಿಗೆ ಮೂರು ಟಾಪ್ಸ್ ಅಷ್ಟೇ ಫ್ರೆಂಡ್ಸ್. ಚೆನ್ನಾಗಿದ್ದು, ಇವು ಕೂಡ ನಾವು ತಗೊಳ್ಬಹುದು ನೋಡಿ. ನೆಕ್ಸ್ಟು ಇಲ್ಲಿ ವೆರೈಟಿಯಾದ ಶಾಪ್ಸ್, ಉಪ್ಪಿನಕಾಯಿ ಆಗಿರ್ಬೋದು, ಹಪ್ಪಳ, ಈ ಥರ ನೋಡಿ. ಹೆಣ್ಮಕ್ಳಿಗೆ ಗೊತ್ತೇ ಇದೆ ಅಲ್ಲ, ಜುವೆಲ್ಸು, ಕ್ಲಿಪ್ಸು, ಮತ್ತು ನಿಜವಾಗ್ಲೂ ನಾವು ಎಲ್ಲೂ ನೋಡಿರದೇ ಇರುವಂತಹ ಐಟಮ್ಸುಗಳು ಇಲ್ಲಿ ಸಿಗ್ತವೆ. ಚೆನ್ನಾಗಿತ್ತು, ನನಗೇನೋ ಚೆನ್ನಾಗಿ ಅನ್ನಿಸ್ತು. ಪಿಕಲ್ಸ್ ಆಗಿರ್ಬೋದು, ವೆರೈಟಿಯಾದ ಪಿಕಲ್ಸ್ ಆಗಿರ್ಬೋದು, ಟಾಯ್ಸ್ ಆಗಿರಬಹುದು. ಇಲ್ಲಿ ನೋಡಿ ಬೆಡ್ಶೀಟು, ಮ್ಯಾಟ್ಸು ಎಲ್ಲನೂ ಕೂಡ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಚಟ್ನಿ ಪುಡಿಗಳು ಈ ಥರ, ಮತ್ತು ಮೊಬೈಲ್ ಎಕ್ಸೆಸರೀಸ್ ಇವು ಕೂಡ ಇದ್ದಾವೆ. ನೆಕ್ಸ್ಟ್ ಇವು ಕೂಡ ಮನೆಗೆ ಬೇಕಾಗಿರುವಂತಹ ಸಾಮಾನುಗಳು, ಒಂದಲ್ಲ ಎರಡಲ್ಲ ಸಿಕ್ಕಾಪಟ್ಟೆ ಐಟಮ್ಸ್ಗಳು. ಮಕ್ಕಳು ಇಲ್ಲಿ ಬಂದ್ರಂತೂ ಬಿಡೋದೇ ಇಲ್ಲ ಫ್ರೆಂಡ್ಸ್, ಅವ್ರಿಗೆ ಏನು ಬೇಕೋ ಅದನ್ನು ತೊಗೊಳ್ಳೋವರೆಗೂ ಬಿಡೋದಿಲ್ಲ. ನನ್ನ ಮಗಳು ಸ್ವಲ್ಪ ತೊಗೊಂಡ್ಳು, ಚೆನ್ನಾಗಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಇಲ್ಲಿ ಅದೇ ಹೇಳಿದ್ನಲ್ವ, ಪಿಕ್ಕಲ್ಸ್ ಇದೆ. ಈ ಸಣ್ಣ ಮಕ್ಕಳಿಗೆಲ್ಲ ಕಲ್ಚರಲ್ ಡ್ರೆಸ್ಸಸ್ ಇದ್ದಾವೆ ನೋಡಿ, ಚೆನ್ನಾಗಿತ್ತು. ನಾವು ಉಪ್ಪಿನಕಾಯಿ ಟೇಸ್ಟ್ ಮಾಡಿದ್ವಿ ಒಂದು, ತೊಗೊಂಡ್ವಿನೂ ಕೂಡ ನೋಡಿ, ವೆರೈಟಿಯಾದ ಪಿಕಲ್ಸ್. ನೆಕ್ಸ್ಟು ನಾವಿಲ್ಲಿಂದ ಹೊರಗಡೆ ಬಂದ್ವಿ. ಇಲ್ಲಿ ಬಂದರೆ ನೋಡಿ ಚಾಟ್ಸ್ ಎಲ್ಲನೂ ಇದೆ ಇಲ್ಲಿ, ತಿಂದೇನೆ ಹೋಗೋ ಹಾಗೆ ಇಲ್ಲ. ಎಲ್ಲ ಥರದ ಚಾಟ್ಸ್ಗಳು, ice creams, cold drinks, juices ಎಲ್ಲನೂ ಕೂಡ ಇತ್ತು. ನಾವು ಕೂಡ ಟ್ರೈ ಮಾಡಿದ್ವಿ. ಟ್ರೈ ಮಾಡಿ ಇಲ್ಲಿಂದ ಹೊರಟ್ವಿ ಫ್ರೆಂಡ್ಸ್. ನೋಡಿ ಹೇಗಿತ್ತು ಇವತ್ತಿನ ಲಾಗ್. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ thank you, thank you for watching.